ಹಾಗೆ ಹೇಳಲೇಬೇಕು, ಅಸಹಾಯಕತೆ ಕಾಡಲೇಬೇಕು, ಅವರೊಂದು ಆತ್ಮಾವಲೋಕನ ಮಾಡ್ಕೋಬೇಕು. 10 ವರ್ಷ ಬಿಜೆಪಿಯಲ್ಲಿ ಸಂಸದರಾಗಿದ್ದರು, ಶಾಸಕರಾಗಿದ್ದರು. ಅವರು ಒತ್ತಡಕ್ಕೆ ಮಣಿದು ನಮ್ಮ ಕಾರ್ಯಕರ್ತರ ಹಿತಾಸಕ್ತಿಯನ್ನು ಬದಿಗಿಟ್ಟು ನಮ್ಮ ಪಾರ್ಟಿ ಮಗನಿಗೆ ಟಿಕೆಟ್ ಕೊಡ್ತು, ಸೊಸೆಗೆ ಟಿಕೆಟ್ ಅಲ್ಲ, ಮಗನಿಗೆ ಟಿಕೆಟ್ ಕೊಟ್ವಿ, ಸೊಸೆಗೆ ಟಿಕೆಟ್ ಕೊಟ್ವಿ.
7 ಬಾರಿ ಕೊಟ್ಟಿದ್ದೀವಿ.
ಒಂದಲ್ಲ ಒಂದು ರೀತಿ 7 ಬಾರಿ ಅವರು ನಮ್ಮ ಪಕ್ಷದಲ್ಲಿ ಸ್ಪರ್ಧೆ ಮಾಡಿದ್ರು. ಹೋಗಿದ್ದಾರೆ, ಏನೋ ಸಿಗುತ್ತೆ ಅಂತ ಕಾಂಗ್ರೆಸ್ಸಿಗೆ. ಕೆಲವೇ ದಿನದಲ್ಲಿ ಬ್ರಹ್ಮನಿರಸನ ಆಗುತ್ತೆ.
ಮತ್ತೆ ಒಳ್ಳೆ ಬರ್ತದೆ.
ಇಲ್ಲಿ ಅವರಿಗೆ ಗೌರವ ಇತ್ತು, ಸ್ಥಾನಗಳಿತ್ತು. ಅವರಿಗೆ ಸತ್ಯದ ದರ್ಶನ ಆಗೋಕೆ ಬಹಳ ಕಾಲ ಹಿಡಿಯೋದಿಲ್ಲ. ಕಾಂಗ್ರೆಸ್ನಲ್ಲಿ ಗೌರವನೂ ಕಳ್ಕೊಳ್ಳುವಂಥ ಸ್ಥಿತಿ ಅವರಿಗೆ ಬರುತ್ತೆ. ನೋಡ್ತಾ ಇರಿ.
ಸರ್,
ನನ್ನ ಮೇಲೆ ಇನ್ನೇನು ಹೇಳಕ್ಕಾಗದೆ ಹಂಗೆ ಹೇಳ್ತಿದ್ದಾರೆ.
ಅಲ್ಲ, ಅವ್ರು ನಿಮಗೆ ಬಿರುದು ಕೊಟ್ಟು.
ನಾನು ಹೇಗೆ, ನನ್ನ ಜೀವನ ಹೇಗೆ ಅಂತ ಸ್ವತಃ ಕರಡಿ ಸಂಗಣ್ಣವರಿಗೂ ಗೊತ್ತು. ನಾನಿವತ್ತು ಬೆಳಗ್ಗೆ ಅಗಡಿ ಅಂದಾನಪ್ಪನವ್ರ ಮನೆಗೆ ತಿಂಡಿ ಮಾಡ್ತಿರ್ಬೇಕಾದ್ರೆ ಹೇಳ್ತಿದ್ದೆ, ನೋಡಿ ನಾನು 5:15 5:30ಗೆ ವಾಕ್ ಮಾಡ್ತಿರ್ಬೇಕಾದ್ರೆ ಅವರು ಹೊರಗಡೆ ಬಂದು ಅವರು ಸೌತ್ ಅವೆನ್ಯೂನಲ್ಲಿ ಅವ್ರ ಲೈನ್ನಲ್ಲೇ ನಾನು ವಾಸ ಇದ್ದೆ. ನಾನು ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆಗಿದ್ದಾಗ ಅವರು ಯೋಗ ಮಾಡ್ತಿದ್ರು, ಯೋಗ ಮಾಡ್ತಾ ಇದ್ರು. ಯಾರು? ಕರಡಿ ಸಂಗಣ್ಣವರು. ಅವ್ರು ನಾನು ನೋಡಿದ್ದಾರೆ ವಾಕ್ ಮಾಡ್ತಾ ಇರೋದನ್ನ. ನನ್ನ ಜೀವನ ಏನು ಅಂತ ನನಗೆ ಗೊತ್ತು, ಅವರಿಗೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಆದರೆ ರಾಜಕೀಯವಾಗಿ ನಾನೇನು ಆರೋಪ ಮಾಡಿದ್ದೀನೋ ಅದು ಸತ್ಯ. ದೇವರು ಭಾರತೀಯ ಜನತಾ ಪಾರ್ಟಿ ಪೂಜಾರಿ ಬದಲಾಗಿದ್ದಾರೆ.
ಅಲ್ಲವ್ರೆ ಕ್ಯಾಂಡಿಡೇಟ್.
14ರಲ್ಲಿ ಮತ್ತು 19ರಲ್ಲೂ ಕೂಡ ಮೋದಿ ಹೆಸರನ್ನ ಹೇಳಿದ್ದು. ಕರಡಿ ಸಂಗಣ್ಣವರು ಸೋತಿದ್ರು ಅಸೆಂಬ್ಲಿನಲ್ಲಿ. ಮೋದಿ ಮಾಯೆಯೇ ಅವ್ರನ್ನ MP ಮಾಡಿದ್ದೆ 2 ಬಾರಿ. ಮೋದಿ ಮಾಯೆ ಇಲ್ಲದೆ ಇದ್ರೆ ಕರಡಿ ಸಂಗಣ್ಣವರ ರಾಜಕೀಯ ಬದುಕು 13ಕ್ಕೆ ಕೊನೆ ಆಗ್ತಿತ್ತು. 2013ಕ್ಕೇನೆ ಅವ್ರ ರಾಜಕೀಯ ಬದುಕು ಕೊನೆ ಆಗ್ತಿತ್ತು. ಮೋದಿ ಮಾಯೆಯೇ ಅವ್ರನ್ನ ದೆಹಲಿಯ ಪಾರ್ಲಿಮೆಂಟ್ನವರೆಗೂ ಹೋಗೋ ಕಾರಣ ಆಗಿದ್ದು. ಮತ್ತೆ ಸಂಗಣ್ಣವ್ರಿಗೆ ಕೇಳ್ತೀನಿ, ಸಂಗಣ್ಣವರೇ, ನೀವು 2-2.5 ತಿಂಗಳವರೆಗೂ ಮೋದಿಯವರನ್ನ ನೀವು ಹೊಗಳದಷ್ಟು ಇನ್ಯಾರು ಹೊಗಳಿರ್ಲಿಲ್ವಲ್ಲ, ಯಾಕೆ ಈ ತರ ಏಕ್ದಮ್ ಚೇಂಜ್ ಆದ್ರಿ? ನೀವೇ ಬೆಳಗ್ಗೆ ಎದ್ರೆ ಮೋದಿ ಮೋದಿ ಅಂತ ನಮಗಿಂತ ಜಾಸ್ತಿ ಹೊಗಳ್ತಾ ಇದ್ರಲ್ವಾ? ಹಳೆ ಕ್ಯಾಸೆಟ್ ಏನಾದ್ರು ವಾಪಸ್ ಹಾಕಿ ತೋರಿಸುವ, ತೋರಿಸ್ಬೇಕು ಅನ್ನೋ ತೋರಿಸ್ತೀವಿ.
ಸರ್, ಅವರು ಮೋದಿ.
ಸರಿ.